ಈ ಕಾರ್ಯಕರ್ತೆಯರು ಮತ್ತು ಸಹಾಯಕರ ಸ್ವಾತಂತ್ರ್ಯ ಸಂಘಟನೆ ಬೀದರ್ ಸಮಿತಿ ಬೀದರ್ ಜಿಲ್ಲೆಯ ಜಿಲ್ಲಾಧ್ಯಕ್ಷನೇ ಆದಂಥ ಶ್ರೀಮತಿ ಲಕ್ಷ್ಮಿ ದಂಡೆ ಮಾತಾಡ್ತಾ ಇದ್ದೇನೆ ಹಲವಾರು ಐವತ್ತು ವರ್ಷದಿಂದ ಐ ಸಿ ಡಿ ಎಸ್ ಯೋಜನೆ ಅಡಿ ಪ್ರಾರಂಭವಾಗಿದೆ ಅದರಲ್ಲಿ ಐವತ್ತು ವರ್ಷಗಳಿಂದ ಸತತವಾಗಿ ಅಂಗನವಾಡಿ ಕಾರ್ಯಕರ್ತೆಯರು ಸೇವೆ ಸಲ್ಲಿಸ್ತಾ ಬಂದಿದ್ದೇವೆ ಅಂಗನವಾಡಿ ಕಾರ್ಯಕರ್ತೆಯರು ಐದುನೂರರಿಂದ ನೂರ ಇಪ್ಪತ್ತೈದು ರೂಪಾಯಿಯಿಂದ ಹಾಗೂ ಸಹಾಯಕ್ಕಿರೋ ಐವತ್ತು ರೂಪಾಯಿಂದ ಇಲ್ಲಿವರೆಗೂ ನಾವು ದುಡಿಯುತ್ತಾ ಬಂದಿದ್ದೇವೆ ನಮ್ಗೆ ಹನ್ನೊಂದು ಸಾವಿರ ಐದುನೂರು ರೂಪಾಯಿ ಸಂಬಳ ಆಗಿದೆ ಅದು ಐವತ್ತು ವರ್ಷಗಳಿಂದ ಸತತವಾಗಿ ದುಡ್ದ ನಮ್ಮ ಈಗೆಲ್ಲ ಬೆಲೆ ಏರಿಕೆ ಆಗಿದೆ ನಮ್ಮ ಅಂಗನವಾಡಿ ಕಾರ್ಯಕರ್ತರದ್ದು ಕೆಲವೊಬ್ರದ್ದು ಎಷ್ಟೊಂದು ಪ್ರಾಬ್ಲಮ್ಗಳಿವೆ ನಮ್ಮ ಮಕ್ಕಳು ಎಜುಕೇಷನ್ ಇದೆ ನಮಗೆ ಆರೋಗ್ಯ ಇದೆ ನಮ್ಮ ಹೆಲ್ತ್ ಪ್ರಾಬ್ಲಮ್ಗಳಿದೆ ನಮಗೆ ಹಲವಾರು ಕೆಲಸಗಳಿರ್ತವೆ ಅದಕ್ಕೋಸ್ಕರ ನಾವು ದೇಶದಾದಂಥ ಮಹಿಳೆಯರೆಲ್ಲ ಗರ್ಭಿಣಿಯರು ಬಾಣತಿಯರು ಕಿಶೇರಿಯರು ಅಪೌಷ್ಟಿಕತೆ ರಕ್ತಹೀನತೆ ಆರೋಗ್ಯ ಸಮಸ್ಯೆಗಳನ್ನು ತಡೆ ಹಾಕುವುದು ಹೀನತೆ ಹಿನ್ನೆಲೆಯಲ್ಲಿ ಒಂದು ಸಾವಿರದ ಒಂಬೈನೂರ ಎಪ್ಪತ್ತು ಐದರಲ್ಲಿ ಅಕ್ಟೋಬರ್ ಎರಡರಂದು ಪ್ರಾರಂಭಲಾದ ಶಿಶು ಅಭಿವೃದ್ಧಿ ಸಮಗ್ರ ಶಿಶು ಅಭಿವೃದ್ಧಿ ಐ ಸಿ ಡಿ ಎಸ್ ಪರಿಣಾಮಕಾರಿ ಅಡಿಯಲ್ಲಿ ನಾವು ಕೆಲಸ ಮಾಡ್ತೀವಿ ಆದರೆ ನಮಗ ನಮ್ಮ ಕನಿಷ್ಠ ವೇತನ ಕೊಡ್ರಿ ಅಂತ ನಾವು ಎಷ್ಟು ಹೋರಾಟ ಮಾಡಿದ್ರು ಕೊಡ್ತಾ ಇಲ್ಲ ಈಗ ನಾವು ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ತು ಐದರಂದು ಬೆಂಗಳೂರು ಚಲೋ ಹೋರಾಟವನ್ನು ರಾಜ್ಯದಂಥ ಅಂಗನವಾಡಿ ಕಾರ್ಯಕರ್ತರು ಹಮ್ಮಿಕೊಂಡಿದ್ದೇವೆ ಅದರಲ್ಲಿ ನಮ್ಮ ಬೀದರ್ ಜಿಲ್ಲೆಯಿಂದ ಏಳು ಇಪ್ಪತ್ತೇಳು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಾವು ಬೆಂಗಳೂರು ಚಲೋಕ್ಕೆ ಹೋಗ್ತಾ ಇದ್ದೀವಿ ಆದರೆ ಸುಮಾರು ನಾವು ಐದುನೂರು ಜನರು ಹೋರಾಟಕ್ಕೆ ಹೋಗದಲ್ಲಿದ್ದೇವೆ ಕೆಲವೊಬ್ಬರು ಬಸ್ಸಿನಲ್ಲಿ ಹೊಂಟಿದ್ದಾರೆ ಕೆಲವೊಬ್ಬರು ಟ್ರೈನಿನಲ್ಲಿ ಹೊಂಟಿದ್ದೇವೆ ಎಲ್ಲರಿಗೆ ಯಾವ ರೀತಿ ಅನುಕೂಲ ಆಗುತ್ತೆ ಆ ಥರ ಬರಬೇಕಾಗುತ್ತೆ ಹೊಂಟಿದ್ದಾರೆ ಆದರೆ ಈ ಸಲ ನಮಗೆ ಕನಿಷ್ಠ ವೇತನ ಇಪ್ಪತ್ತೈದು ಸಾವಿರ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಸಹಾಯಕರಿಗೆ ಹನ್ನೆರಡು ಸಾವಿರ ರೂಪಾಯಿ ಸರ್ಕಾರ ಕೊಡುವವರೆಗೂ ನಮ್ಮ ಬೀಡೆ ನಮ್ಮ ಬೇಡಿಕೆಯನ್ನು ಈಡೇರಿಸುವವರೆಗೋ ನಾವು ಒಂದಿನ ಆಗಲಿ ಎಂಟು ದಿನ ಆಗಲಿ ಒಂದು ತಿಂಗಳಾದರೂ ಆ ಜಾಗವನ್ನು ಕದಿಲಿ ಬರೋದಿಲ್ಲ ನಮ್ಮ ಮನೆ ಮಠ ಸಂಸಾರ ಪ್ರತಿ ಒಂದು ಬಿಟ್ಟು ನಾವು ಈ ಹೋರಾಟಕ್ಕೆ ಬೀದಿಗಳಿದು ಬಂದಿದ್ದೇವೆ ನಾವು ಇದು ಈಡೇರುವವರೆಗೂ ಬರೋದಿಲ್ಲ ಮತ್ತು ನಮ್ಮದು ಇನ್ನೊಂದು ಬೇಡಿಕೆ ಗುಜರಾತಿನಲ್ಲಿ ಅಂಗನವಾಡಿ ಕಾರ್ಯಕರ್ತರಿಗೆ ಸರ್ಕಾರ ನೌಕರರೆಂದು ಪರಿಗಣಿಸಬೇಕು ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ ಆದರೆ ಅದೇ ಥರ ಗುಜರಾತಿನಲ್ಲಿ ಯಾವ ಥರ ಆದೇಶ ಆಗಿದೆಯೋ ಆ ಆದೇಶಕ್ಕೆ ಬದ್ಧರಾಗಿ ನಮ್ಮ ಕೇಂದ್ರ ಸರ್ಕಾರದ ನಮ್ಮ ರಾಜ್ಯದವರು ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಅಂಗನವಾಡಿ ಕಾರ್ಯಕರ್ತರಿಗೆ ಡಿ ಗ್ರೂಪ್ ಎಂದು ಪರಿಗಣಿಸಬೇಕು ಹಾಗೂ ಅಂಗನವಾಡಿ ಸಹಾಯಕರಿಗೆ ಅಂಗನವಾಡಿ ಕಾರ್ಯಕರ್ತರಿಗೆ ಸಿ ಗ್ರೂಪ್ ಎಂದು ಪರಿಗಣಿಸಬೇಕು ಹಾಗೂ ಸಹಾಯಕಿಯರಿಗೆ ಡಿ ಗ್ರೂಪ್ ಎಂದು ಪರಿಗಣಿಸಬೇಕು ಇವೆರಡರಲ್ಲಿ ಯಾವುದಾದ್ರೂ ನಮ್ಮ ಬೇಡಿಕೆ ಈಡೇರಿಲ್ಲ ಅಂದ್ರೆ ನಾವಲ್ಲಿ ಬರೋದೇ ಇಲ್ಲ ಅಂಥೇಳಿ ನಾನು ನಮ್ಮ ಇವತ್ತಿನ ದಿನ ನಾವು ಮಾತಾಡೋದು ನಮ್ಮ ಬೀದರ್ ಜಿಲ್ಲೆಯ ಎಲ್ಲ ಅಂಗನಡಿ ಕಾರ್ಯಕರ್ತೆಯರು ಇಪ್ಪತ್ತೇಳನೇ ತಾರೀಕಿಗೆ ಹೋರಾಟಕ್ಕೆ ಬಂದು ಈ ಹೋರಾಟದಲ್ಲಿ ಯಶಸ್ವಿ ವಿನಂತಿ ಮಾಡಿ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಅಧಿಕಾರಿಯವರಿಗೆ ಕೊಟ್ಟಿವಿ ಹಾಗೂ ಕನ್ಸೆಟ್ ಡಿ ಪಿ ಹಾಲು ತಾಲೂಕು ಸಿ ಡಿ ಪಿಗಳಿಗೆ ಕೊಟ್ಟಿದ್ದೀವಿ ಚಿಚು ಅಭಿವೃದ್ಧಿ ಯೋಜನೆ ಅಧಿಕಾರಿಗಳಿಗೆ ಹಾಗೂ ನಮ್ಮ ಉಸ್ತುವಾರಿ ಸಚಿವರು ಈಶ್ವರ್ ಖಂಡ್ರೆ ಅವರಿಗೆ ಕೊಟ್ಟಿವಿ ಹಾಗೂ ಸಾಗರ್ ಖಂಡ್ರಿ ಅವ್ರಿಗೆ ಕೊಟ್ಟಿವಿ ಆಮೇಲೆ ಕೆ ಜಾರ್ಜ್ ಅವ್ರಿಗೆ ಭೀ ಕೊಟ್ಟಿವಿ ಆಮೇಲೆ ಬೆಂದಾಳೆ ಹೆಸರಿಗೆ ಭೀ ಕೊಡ್ತಾಯಿದ್ದೆ ಇದರ ಜಿಲ್ಲೆಯಲ್ಲಿ ಮೂರು ಸಾವಿರ ಐದುನೂರು ಮಂದಿ ಅಂಗನವಾಡಿ ಕಾರ್ಯಕರ್ತೆಯರು ಮೂರು ಸಾವಿರ ಸಹಾಯಕರು ಬೀದರ್ ಜಿಲ್ಲೆಯಲ್ಲಿ ನನ್ನ ಹೆಸರು ಲಕ್ಷ್ಮೀ ದಂಡೆ ನಾನು ಸ್ವಾತ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕರ ಸ್ವಾತಂತ್ರ್ಯ ಸಂಘಟನೆ ಜಿಲ್ಲಾ